ನನ್ನ ಮುಖನ ನೋಡ್ಬೇಕು ಅಂತ ಅನಿಸ್ತಿದೆ ಅಲ್ವಾ ರೋಶಿಣಿ ಅಂತ ಕೇಳ್ದ. ಅಲ್ಲಿವರೆಗೂ ತಲೆ ಬಗ್ಗಿಸ್ಕೊಂಡು ನಿಂತಿದ್ದ ರೋಶಿಣಿ ತಕ್ಷಣ ತಲೆ ಎತ್ತಿ ಅವನ್ನ ನೋಡಿದ್ಲು. ಅವನ್ ಕೂಡ ಅವಳು ನೋಡಿದ್ದನ್ನ ಗಮನಿಸ್ದ. ಆಕೆ ನೋಟದಲ್ಲಿ ಅಮಾಯಕತ್ವ ಕಂಡಿತೆ ಹೊರತು ಆಸಕ್ತಿ ಕಾಣಲಿಲ್ಲ. ಆಕೆ ನೋಟದಲ್ಲಿರೋ ಆತಂಕನ ತಿಳ್ಕೊಂಡ ಅವನು ಮೆಲ್ಲನೆ ಧ್ವನಿಯಲ್ಲಿ, ನಿನಗೆ ನನ್ನ ಮುಖ ತೋರ್ಸೋಕೆ ಯಾವುದೇ ಸಂಕೋಚ ಇಲ್ಲ, ಆದ್ರೆ ಬೇರೆ ಒಂದು ಪರ್ಸನಲ್ ಪ್ರಾಬ್ಲಮ್ನಿಂದ ಯಾರಿಗೂ ನನ್ನ ಮುಖನ ತೋರಿಸೋ ಪರಿಸ್ಥಿತಿಲಿ ನಾನಿಲ್ಲ ಅಂತ ಹೇಳ್ದ. ಬೇಸರದಿಂದ ಅವನು ಮಾತಾಡಿದ ಮಾತುಗಳನ್ನ ಕೇಳಿ ಅವನು ಯಾವುದೋ ಕಷ್ಟದಲ್ಲಿರ್ಬೇಕು ಅಂತ ಅನ್ಕೊಂಡ್ಲು. ಮತ್ತೆ ಆತ ಮುಂದುವರೆದು ಮಾತಾಡ್ತಾ, ಸ್ವಲ್ಪ ದಿನ ಆಗ್ಲಿ ರೋಶಿಣಿ, ನನ್ನ ಮುಖನ ನಿನಗೆ ತೋರಿಸ್ತೀನಿ, ಸರಿಯಾದ ಸಮಯ ಬರುತ್ತೆ, ಆಗ ಈ ಮುಖನ ನಿನಗ್ ಮಾತ್ರ ತೋರಿಸ್ತೀನಿ ಅಂತ ರೊಮ್ಯಾಂಟಿಕ್ ಆಗಿ ಹೇಳ್ದ. ಆತ ಈ ಮಾತುಗಳನ್ನ ಹೇಳಿದ ರೀತಿ ಬಹಳ ಹಿಡಿಸ್ತು. ಆತ ಮೊದ್ಮೊದ್ಲು ಫೋನ್ನಲ್ಲಿ ನಾನೇ ನಿನ್ನನ್ನ ಕೆಡಿಸಿದ್ದು ಅಂತ ಹೇಳಿದಾಗ ಆತ ಯಾರೋ ಒಬ್ಬ ಹೆಣ್ಣು ಬಾಕ ಇರಬೇಕು ಅನ್ನಿಸ್ತಿತ್ತು. ಜೊತೆಗೆ ಅಹಂಕಾರದಲ್ಲಿ ಮಾತಾಡ್ತಾ ಇದ್ದಾನೆ ಅಂತ ಕೂಡ ಅನ್ಸಿತ್ತು. ನಂತರ ತನ್ನ ಅಮ್ಮನ ಆಪರೇಷನ್ಗೆ ಕೊಟ್ಟಿರೋ ಹಣನ ಯೂಸ್ ಮಾಡ್ಕೋ ಅಂತ ಹೇಳಿದಾಗ ಬಹುಶಃ ಯಾರೋ ಕುಡ್ಕ ಇರಬೇಕು, ಕುಡ್ದ ಮಾತ್ನಲ್ಲಿ ನನ್ನನ್ನ ಕೆಡಿಸಿ ಅದಕ್ಕೆ ಪರ್ಯಾಯವಾಗಿ ಹಣ ಕೊಟ್ಟಿದ್ದಾನೆ, ಅದನ್ನ ಬಳಸೋದ್ ಬೇಡ ಅಂದ್ಕೊಂಡಿದ್ಲು. ಆದ್ರೆ ಆತ ನೇರವಾಗಿ ಬಂದು ಕತ್ಲೆಯಲ್ಲಿ ನಿಂತಾಗ ಬಹುಶಃ ಭಯಂಕರವಾದ ವಿಲನ್ ಕ್ಯಾರೆಕ್ಟರ್ ಇರ್ಬೇಕು ಅಂತ ಅನ್ಕೊಂಡ್ಲು. ಆದ್ರೆ ಅವಳನ್ನ ತಬ್ಕೊಂಡು ತನ್ನ ಬಾಹುಗಳಿಂದ ಆಕ್ರಮಿಸಿ ಏನೋ ಹೇಳೋದಕ್ಕೆ ಒದ್ದಾಡ್ತಾ ಇದ್ದಾನೆ ಅಂತ ಗೊತ್ತಾದಾಗ ಈತ ನಾನ್ ಅಂದ್ಕೊಂಡಿರೋ ಯಾವ ಕ್ಯಾಟಗರಿ ವ್ಯಕ್ತಿಯೂ ಅಲ್ಲ ಅಂತ ಆಕೆಗೆ ಗೊತ್ತಾಯ್ತು. ಯಾಕಂದ್ರೆ ಅವನ್ ಮನ್ಸ್ ಮಾಡಿದ್ರೆ ಅವಳನ್ನ ಕೆಡ್ಸಿದ ಮಾರನೇ ದಿನನೇ ಕಣ್ಣು ಕಾಣದೆ ಮಾಯ ಆಗಬಹುದಿತ್ತು. ಆತನ್ನ ಯಾರೂ ಕೂಡ ಹುಡ್ಕೋಕ್ ಆಗ್ತಿರ್ಲಿಲ್ಲ. ಪ್ರಶ್ನಾತೀತವಾಗಿದ್ದ ಒಬ್ಬ ದೊಡ್ಡ ಶ್ರೀಮಂತ ವ್ಯಕ್ತಿ ಆತ. ನನ್ನ ಕೆಡಿಸ್ದವನ್ನ ಹುಡುಕಿ ಕಂಡು ಹಿಡಿಬೇಕು ಅಂತ ಆಕೆ ಕೂಡ ಹೋರಾಡಿದ್ರು ಆತನ ಹತ್ರ ಕೂಡ ಸುಳಿಯೋಕಾಗ್ತಾ ಇರ್ಲಿಲ್ಲ. ಈ ಎಲ್ಲ ವಿಷಯಗಳು ಆಕೆಗೆ ಬಹಳ ಸೂಕ್ಷ್ಮವಾಗಿ ಅರ್ಥ ಆಯ್ತು. ಆತನೇ ಫೋನ್ ಮಾಡಿ ಆಕೆ ಕಷ್ಟವನ್ನು ತೀರಿಸುವ ಅವಶ್ಯಕತೆ ಏನು ಅಂತ ಯೋಚನೆ ಮಾಡಿದಾಗ ಅವನ ಆ ಒಳ್ಳೆ ಮನಸ್ಸು ಏನಂತ ತಿಳಿಯುತ್ತೆ. ಈ ಒಳ್ಳೆ ಮನಸ್ಸಿಗೆ ಡಿವೈನ್ ಎಂಬ ಡೆಫಿನೇಷನ್ ಕೊಟ್ಲು ರೋಶಿಣಿ. ಆದ್ರೆ ಆತನ್ನ ನೇರವಾಗಿ ಭೇಟಿಯಾದಾಗ ಆತ ಕಾಮದಿಂದ ಕೂಡಿದ ಡಿವೈನ್ ಮನಸ್ಸುಳ್ಳವನು ಎಂದು ಆಕೆಗೆ ತಿಳಿಯಿತು. ಆದ್ರೆ ನಾನು ಅವನಿಗೆ ಏನ್ ಹೇಳಿ ಅರ್ಥ ಮಾಡಿಸೋದು ಅಂತ ಅಂದ್ಕೊಂಡ್ಲು. ಮೊದಲು ಆತ ಸಂಪೂರ್ಣವಾಗಿ ಏನ್ ಹೇಳ್ತಿದ್ದಾನೆ ಅಂತ ತಿಳ್ಕೊಂಡು ನಂತರ ನಿರ್ಧಾರ ಮಾಡೋಣ ಅಂತ ಇಷ್ಟು ಹೊತ್ತು ಮೌನವಾಗಿದ್ಲು. ಅವಳು ಅನ್ಕೊಂಡ ಹಾಗೆ ಅವನ ಮುಂದಿನ ನಡೆ ಇತ್ತು. ರೋಶಿಣಿಯ ಮುಂದೆ ನಿಂತಿದ್ದ ಅವನು ಮೆಲ್ಲನೆ ನಡೆದು ಆಕೆ ಎರಡೂ ಕೈಗಳನ್ನ ಹಿಡಿದು I am sorry Roshini ಅಂತ ಹೇಳಿದ ಕೂಡ್ಲೆ ರೋಶಿಣಿ ಕಣ್ಗಳಲ್ಲಿ ನೀರ್ ತುಂಬ್ಕೋತು. ಆಕೆ ಬಿಕ್ಕಳಿಕೆಯ ಧ್ವನಿಯಲ್ಲಿ,
ಯಾಕೆ ಸಾರಿ ಕೇಳ್ತಿದ್ದೀರಾ?
ಅಂತ ಕೇಳಿದ್ಲು. ಅದಕ್ಕೆ ಆತ, ಆ ದಿನ ನಡೆದದ್ದು ನಿನಗೆ ಹೊಸದಲ್ವಾ ಅಂತ ಕೇಳ್ದ. ಇದನ್ನ ಕೇಳಿದ ರೋಶಿನಿಗೆ ಕಣ್ಗಳಲ್ಲಿ ತುಂಬಿದ ನೀರು ಧಾರಾಕಾರವಾಗಿ ಹರಿಯತೊಡಗಿತ್ತು. ಅವನು ಹೀಗೆ ಕೇಳ್ತಾನೆ ಅಂತ ಆಕೆ ಅಂದ್ಕೊಂಡಿರ್ಲಿಲ್ಲ. ಎಷ್ಟು ಕಂಟ್ರೋಲ್ ಮಾಡಿದ್ರೂ ಆ ಅಳು ನಿಲ್ಸೋಕಾಗ್ಲಿಲ್ಲ. ಅದು ಅವಳ ಮುಖದಲ್ಲಿ ಕಾಣ್ತಾ ಇದೆ. ಇದನ್ನ ಆತ ಗಮನಿಸಿ ಆಕೆನ ಹಿಡ್ಕೊಂಡಿದ್ದ ಕೈಗಳನ್ನು ಬಿಟ್ಟು ಆಕೆ ಮುಖನ ತನ್ನ ಎರಡು ಕೈಗಳಿಂದ ಹಿಡ್ಕೊಂಡ. ಈಗ ಯಾಕೆ ಅಳ್ತಾ ಇದ್ಯಾ ಅಂತ ಕೇಳ್ದ. ಆಕೆ ಏನೂ ಹೇಳ್ದೆ ಮೌನವಾಗಿದ್ಲು. ಮತ್ತೆ ಅವನು, I thought you are experienced but you are fresh ಅಂತ ಹೇಳ್ದ. ಇದನ್ನ ಕೇಳಿದ ತಕ್ಷಣ ತಲೆಬಾಗ್ ನಿಂತಿದ್ದ ರೋಶಿನಿ ಮೆಲ್ಲಿಗೆ ತಲೆ ಎತ್ತಿ ಆತನ ನೋಡಿ ಆಶ್ಚರ್ಯದಿಂದ
ಅದೇ ಹೇಗ್ ನಿಮಗ್ ಗೊತ್ತು?
ಅಂತ ಕೇಳಿದ್ಲು. ಅದಕ್ಕೆ ಆತ ಗಡಸು ಧ್ವನಿಯಲ್ಲಿ, because you bleed on the time ಅಂತ ಹೇಳ್ದ. ಇದನ್ನ ಕೇಳಿದ ರೋಶಿನಿ ತಲೆಬಾಗಿ ನಿಂತ್ಕೊಂಡ್ಲು. ನಂತರ ಕಣ್ಣೀರ್ ಹಾಕ್ತಾ ಇದ್ದ ಅವಳ ಕಣ್ಗಳಿಗೆ ಮುತ್ತಿಟ್ಟ. ರೋಶಿನಿ ಇದ್ಯಾವುದನ್ನು ತಡೆಯೋ ಪ್ರಯತ್ನನೇ ಮಾಡ್ಲಿಲ್ಲ. ಆಕೆ ಅವನ ಕೈಗೊಂಬೆಯಾಗಿ ಯಾಕೆ ಹೀಗೆ ಮೌನವಾಗಿ ನಿಂತಿದ್ದಾಳೆ ಅಂತ ಅವಳಿಗೂ ಗೊತ್ತಾಗ್ಲಿಲ್ಲ. ಈ ಸಮಯದಲ್ಲೇ ಆತ ಅವಳ ಮುಖದ ಹತ್ತಿರ ತನ್ನ ಮುಖನ ತಂದು, I need you again baby ಅಂತ ಹೇಳ್ದ. ಇದನ್ನ ಕೇಳಿದ ರೋಶಿನಿ ತನ್ನ ಮನಸ್ಸಿನೊಳಗಡೆ, ಅಯ್ಯೋ ಪಾಪಿ, ಇವನೇನ್ ಇಷ್ಟು ಓಪನ್ ಆಗಿ ಕೇಳ್ತಿದ್ದಾನಲ್ಲ ಅಂತ ಅವನ್ನೇ ನೋಡ್ತಾ ಇದ್ಲು. ಕತ್ಲಲ್ಲಿ ಆತನ ಮುಖ ಭಾವನೆಗಳು ಅಷ್ಟಾಗಿ ಕಾಣದೆ ಹೋದ್ರೂ ಅವನ ಮುಖದ ರೂಪ ಆಕೆಗೆ ಒಂದು ಮಟ್ಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಮತ್ತೆ ಆತ ಶಲೈ ಅಂತ ಕೇಳ್ದ. ರೋಶಿನಿ ಮೆಲ್ಲನೆ ಧ್ವನಿಯಲ್ಲಿ
ಏನಿದು ಹೀಗ್ ಕೇಳ್ತಿದ್ದೀರಲ್ಲ?
ಅಂತ ಹೇಳಿದ್ಲು. ಅದಕ್ಕೆ ಆತ, why is it not a right time ಅಂತ ಕೇಳ್ದ. ಅದಕ್ಕೆ ರೋಶಿನಿ
ಇಲ್ಲ, ಅದು ಹಾಗಲ್ಲ.
ಅಂತ ಆಕೆ ಹೇಳ್ತಾ ಇದ್ದಂತೆ ಮತ್ತೆ ಆತ then what ಅಂತ ಕೇಳ್ದ. ತಕ್ಷಣ ರೋಶಿನಿ ಸ್ವಲ್ಪ ಧೈರ್ಯ ತಂದ್ಕೊಂಡು,
ನೀವ್ ಯಾವ ಧೈರ್ಯದ ಮೇಲೆ ಹೀಗ್ ಕೇಳ್ತಿದ್ದೀರಾ ಅಂತ ಗೊತ್ತಾಗ್ತಿಲ್ಲ. ಬೆಂಗಳೂರಿನಲ್ಲಿ ಮಾಡರ್ನ್ ಕಲ್ಚರ್ನಲ್ಲಿ ಬೆಳೆದ ನಿಮ್ಗೆ ಇದೆಲ್ಲ ಸಾಧಾರಣ ಅನ್ಸ್ಬೋದು. ಆದ್ರೆ ನಿಮ್ ಈ ಮಾತುಗಳನ್ನ ನನಗ್ ಸಹಿಸ್ಕೊಳಕ್ ಆಗ್ತಿಲ್ಲ.
ಹೀಗೆ ಹೇಳಿದ ಆಕೆಯ ಧ್ವನಿ ನಿಂತಿತ್ತು. ಆಕೆಗೆ ಮುಂದೆ ಮಾತಾಡೋಕ್ಕಾಗ್ಲಿಲ್ಲ. ಮತ್ತೆ ಅಳ್ತಾ
ನಾನು ಅವತ್ತು ಮೊದ್ಲೇ ನಿಮ್ ಹತ್ರ ನನ್ನನ್ನು ನಾನು ಕಳ್ಕೊಂಡಿದ್ದೀನಿ.
ಅಂತ ಹೇಳಿ ಅಳೋದಕ್ಕೆ ಶುರು ಮಾಡಿದ್ಲು. ಅವನು ಮೌನವಾಗಿ ಆಕೆನ ನೋಡ್ತಾ ಇದ್ದ. ತಕ್ಷಣ ಆಕೆ ತನ್ನ ಕಣ್ಗಳನ್ನ ಒರೆಸ್ಕೊಂಡು
ಆ ಸಂಕಟದಿಂದ ನಾನಿನ್ನೂ ಆಚೆ ಬಂದಿಲ್ಲ. ದಯವಿಟ್ಟು ಈ ತರಹದ ವಿಷಯಗಳಿಗೆ ಬೇರೆ ಹುಡುಗಿನ ನೋಡ್ಕೊಳ್ಳಿ ಪ್ಲೀಸ್. ನೀವ್ ಅಂದ್ಕೊಂಡಿರೋ ತರದ ಹುಡುಗಿ ನಾನಲ್ಲ.
ಅಂದು ಕೆಳಗಡೆ ಕೂತು ಅಳೋದಕ್ಕೆ ಶುರು ಮಾಡಿದ್ಲು. ತಕ್ಷಣ ಆತ ಅವಳು ಪಕ್ಕಕ್ಕೆ ಬಂದು ಕೂತು, ನೀನ್ ಹೇಳ್ತಿರೋ ಹುಡುಗರ ಲಿಸ್ಟ್ನಲ್ಲಿ ನಾನು ಕೂಡ ಇಲ್ಲ ಗೊತ್ತಾ ಅಂತ ಹೇಳ್ದ. ತಕ್ಷಣ ರೋಶಿನಿ ಕಣ್ಣೊರ್ಸ್ಕೊಂಡ್ಲು. ಮತ್ತೆ ಆತ ಮೆಲ್ಲ ಧ್ವನಿಯಲ್ಲಿ, you know that something, you are my first ಅಂತ ಹೇಳ್ದ. ತಕ್ಷಣ ರೋಶಿನಿ ಆಶ್ಚರ್ಯದಿಂದ ತಲೆ ಎತ್ತಿ ಆತನ ಕಡೆ ನೋಡಿದ್ಲು. ಕತ್ತಲೆಯಲ್ಲಿ ಕಂಡ ಆತನ ಮುಖ ಒಂದು ಔಟ್ಲೈನ್ ಹಾಗೆ ಕಂಡಿತು. ಆತ ಮತ್ತೆ, what I said was true, ನಾನು ಮೊದ್ಮೊದ್ಲು ಮುಟ್ಟಿದ ಹುಡುಗಿ ನೀನೆ, ಪ್ರಾಮಿಸ್ ಅಂತ ಆತ ತಲೆಯ ಮೇಲೆ ಕೈ ಇಟ್ಕೊಂಡ. ಕತ್ಲೆಯಲ್ಲಿ ಅವನ ಈ ಬಿಂಬನ ನೋಡಿದ ರೋಶಿನಿ ತನ್ನೊಳಗೆ ತಾನೇ ಯೋಚಿಸ್ತಾ,
ಸಾಮಾನ್ಯವಾಗಿ ಈ ತರಹದ ಶ್ರೀಮಂತರೆಲ್ಲರೂ ಬಹಳ ಹೆಣ್ಮಕ್ಳೊಂದಿಗೆ ಸಂಬಂಧ ಇಟ್ಕೊಂಡಿರ್ತಾರೆ. ಅದು ಒಂದು ಬಲಹೀನತೆ ಕೂಡ ಆಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಆದ್ರೆ ಈತ ನೋಡಿದ್ರೆ ಹೀಗಿದಾನೆ
ಅಂತ ಯೋಚಿಸೋಕ್ ಶುರು ಮಾಡಿದ್ಲು. ರೋಶಿನಿ ಹಾಗೂ ಈ ವ್ಯಕ್ತಿ ನಡುವೆ ಒಂದು ಮರ್ಮವಾದ ವಿಷಯ ಹುಟ್ಟಿದೆ. ಅದು ಮುಂದಿನ ಘಟ್ಟ ದಾಟುವುದೋ ಇಲ್ಲವೋ ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.